ಚೈನ್ ಕಿತ್ಕೊಂಡು ಹೋಗುವಂಥದ್ದು, ದರೋಡೆ ಮಾಡುವಂಥದ್ದು, ಕೆಲವರು ಡ್ರೈವರ್ಸು, ಆಟೋ ಡ್ರೈವರ್ಸು, ಚಿಕನ್ ಅಂಗಡಿ, ಮಟನ್ ಅಂಗಡಿ ಅಂತವರು ಜನರ ಜೊತೆಗೆ ಸೌಜನ್ಯಯುತವಾಗಿ ನಡ್ಕೊಳ್ಳದೆ ಗಲಾಟೆ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡಿರುವಂಥದ್ದು. ಲಕ್ಷಾಂತರ ಜನರ ಮಧ್ಯೆ ನೀವು rowdy ಶೀಟಲ್ಲಿ ಇದ್ದೀರಿ ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಈಗ ನಮ್ಮ ಇಲಾಖೆ, ನಮ್ಮ SP ಸಾಹೇಬರು ಒಂದು ಅವಕಾಶ ಕೊಡಿ, ಆಕಸ್ಮಿಕ ಆಗಿ ಅಂತ ಹೇಳಿದ್ದಾರೆ. ಅದನ್ನು ರೆಕಾರ್ಡ್ಸ್ ನೋಡ್ತೀವಿ, ಯಾರಿಗೆ ವಯಸ್ಸಾಗಿದೆ, ಯಾರು ಸಣ್ಣ ಪುಟ್ಟ ಆಕಸ್ಮಿಕವಾಗಿ ತಪ್ಪು ಮಾಡಿದ್ದಾರೆ ಅವ್ರಿಗೆ ಒಂದು ಅವಕಾಶ ಕೊಟ್ಟು rowdy ಹಾಳೆಯಿಂದ ಮುಕ್ತಾಯ ಮಾಡ್ತಾ ಇದ್ದೀವಿ. ಉಳಿದವರಿಗೆ 6 ತಿಂಗಳು ನಾವು ನಿಮ್ಮ ಪರಿವರ್ತನೆಯನ್ನ, ನಿಮ್ಮ ನಡವಳಿಕೆಯನ್ನ, ನೀವು ಮಾಡೋಂಥ ಕೆಲಸವನ್ನು ನಿಗಾ ಇಟ್ಟು. ನೀವು ಅನ್ಕೋತೀರಿ ನಮ್ಮನ್ನು ಯಾರು ಗಮನ ಇಡ್ತಾ ಇಲ್ಲ, ಏನು ಮಾಡ್ತಿರ್ತಾರೆ ಅಂತ. ನಮ್ಮ ಸಿಬ್ಬಂದಿ ನಿಮ್ಮ ಮನೆ ಹತ್ರ ಬರ್ತಾರೆ, ನೀವು ಆ ಮನೆಯಲ್ಲಿ ವಾಸ ಇದ್ದೀರಾ, ವಾಸ ಇಲ್ಲ. ಕಳ್ತನ ಮಾಡೋರ್ನ, ಚೈನ್ ಸ್ನ್ಯಾಚಿಂಗ್ ಅವ್ರನ್ನ ನಾವು ಪ್ರತಿ ಅಮಾವಾಸ್ಯೆ ಪ್ರತಿಯೊಂದಕ್ಕೂ ಫ್ರೀಕ್ವೆಂಟಾಗಿ ನಮ್ಮವ್ರು ಬರ್ತಿರ್ತಾರೆ. ಅಕ್ಕಪಕ್ಕದವ್ರನ್ನ ವಿಚಾರಿಸ್ತಾರೆ, ಇವನು ಹೆಂಗಿದ್ದಾನೆ ಏನಿದ್ದಾನೆ. ಅಪ್ಪ ಅಮ್ಮ ಇದ್ದಾರೆ, ಅವತ್ತು ಜ್ಞಾನೋದಯ ಇರ್ಲಿಲ್ವಾ? ಮನೇಲಿ ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ. ನೀನೇನು ಕೆಲಸ ಮಾಡ್ತಿದೀಯಾ? ನೀನೇನು ಕೆಲಸ ಮಾಡ್ತೀಯ?
ಈಗ ನಾನು ಹೇಳೋಣ ಒಂಚೂರು.
ಹಾಂ, ನಾ ಕತ್ತೆ ವಯಸ್ಸಾಗಿದೆ, ಓದಿದೀಯಾ? ಹಾಂ, ಎಷ್ಟು ವಯಸ್ಸೇನಿಂದ? ಇಲ್ಲೋಗ್ಬೇಕಲ್ಲ, 21 ಇದೆಯಾ? ಸ್ಟೂಡೆಂಟ್ ಬೇರೆ ಸುಳ್ಳು ಹೇಳ್ತಾ ಇದ್ದೀನಿ. ನಿನ್ನ ಹೆಸರೇನು? ಸಂಬಂಧಿಕರ ಮನೇನು? ಆಯ್ತು, 11ರಿಂದ ಎಷ್ಟು ವರ್ಷ ಜಗಳ ಆಡ್ಕೊಂಡಿರಿ? 15 ವರ್ಷ ಜಗಳ ಆಡಿದ್ವಿ. ಹಾಂ, 2011ರಿಂದ ಇದಾವೆ.
ಮನೆಗೆ ಹೋಗ್ಬೇಕು ಸರ್.
ಈಗ ಲಕ್ಷ್ಮಣ್ ನಾಯ್ಕ.